ನನ್ನ ಹೆಸರು ಗೀತಾ, ನ್ಯೂಸ್ ಏಟೀನಿಂದ ಸರ್.
ಅಣ್ಣ, ಗೀತಾ ಅಂದ ತಕ್ಷಣ ಅಲ್ಲಿ ನೋಡ್ಬಿಟ್ರಲ್ಲ.
ಶಿವಣ್ಣ, ಯಾವುದೇ ವೇದಿಕೆ ಮೇಲಾದ್ರೂ ಕೂಡ ಯಾವುದೇ ಹೊಸ ತರ ಡ್ಯಾನ್ಸ್ ನ ನೀವು ಟ್ರೈ ಮಾಡೇ ಮಾಡ್ತೀರಾ. ಅಂಡ್ ಈ ಸಾಂಗ್ ಅಲ್ಲಿ ನೋಡಿದಾಗ ಆಫ್ರೋ ಟಪಾಂಗ್ ಆಗಿರೋದ್ರಿಂದ ಅಲ್ಲಿ ಮಕ್ಕಳುಗಳು ಮಾಡುವಂತಹ ಡ್ಯಾನ್ಸ್ ನ ನೀವು ಟ್ರೈ ಮಾಡಿದ್ದುಂಟಾ? ಯಾಕಂದ್ರೆ ಇದ್ರಲ್ಲಿ ಬರುವಂತಹ ಒಂದು ಫ್ಲೋರ್ ಮೂವ್ಮೆಂಟ್ ಆಗಿರ್ಬೋದು ಅಥವಾ ಮಕ್ಕಳು ಅವ್ರು ಮಾಡುವಂತಹ ಡ್ಯಾನ್ಸ್ ಇದೆಯಲ್ಲ, ಡೆಫಿನೆಟ್ ಆಗಿ ನೀವು ಟ್ರೈ ಮಾಡೇ ಮಾಡಿರ್ತೀರಾ. ಬಟ್ ಈ ಒಂದು ಸಾಂಗ್ ಅಲ್ಲಿ ಕಾಣಿಸ್ಕೊಂಡಿಲ್ಲ. ಸೊ ಡ್ಯಾನ್ಸ್ ಏನಾದ್ರೂ ಕಡಿಮೆ ಆಯ್ತಾ ಅಂತ?
ಇಲ್ಲ, ಏನಂದರೆ ಅದು ಏನು ಸಿಚುವೇಶನ್ ಆಗಿ ಹೇಳಬೇಕು. ಅದು ಹೇಳಿ ಅವರೇ ಹೇಳ್ತಾರೆ, ಡ್ಯಾನ್ಸ್ ಗೊತ್ತು ಅಂದ್ಬಿಟ್ಟು ಎಲ್ಲ ಮೂಮೆಂಟು ಮಾಡೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ನಾವು ಮೂರು ಜನ ಇದ್ದೀವಿ, ಈಕ್ವಲ್ ಆಗಿ ಅದು ಪೋಟ್ರೆ ಆಗಬೇಕು. ಪಾತ್ರಗಳು ಈಕ್ವಲ್ ಆಗಿ ಪೋಟ್ರೆ ಆದರೆ ಪಿ ಜನಗಳಿಗೆ ಒಂದು ಇಂಟ್ರೆಸ್ಟ್ ಬೆಳೆಯುತ್ತೆ. ಇಲ್ಲಾಂದರೆ it but ನಾನು ಟ್ರೈ ಮಾಡಿದ್ದೀನಿ, ಯಾವ್ದು ಅವ್ರು ಮಾಡ್ಬೇಕಾದ್ರೆ ಅವ್ರ ಜೊತೆ ಹೋಗಿ ಟ್ರೈ ಮಾಡಿದ್ದೀನಿ, ಮನೆ ಟ್ರೈ ಮಾಡಿದ್ದೀನಿ. ನೀವು ಅದೇ ಈ ಗೀತನ ಕೇಳಿದ್ರೆ ಗೊತ್ತಾಗ್ತದೆ ಎಷ್ಟು ಸತಿ ಟ್ರೈ ಮಾಡಿದೆ ಅವ್ರು ಅವ್ರನ್ನ ಕೇಳೋಕೆ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ಅವಾಗ ಅವಾಗ ಮಾಡ್ತಾ ಇರ್ತೀನಿ ಮನೆಯಲ್ಲಿ. ನಾನು I be doing, ಯಾಕಂದರೆ ಹೊಸತನ ಇದೆ, ಮತ್ತು ಸ್ಪೀಡ್ ಇದೆ, ಅವ್ರ ಸ್ಟೈಲ್ ಬೇರೆ, ಅವ್ರು ಹೇಳ್ದಂಗೆ ವಾಕ್ ಮಾಡ್ಬೇಕು. ಯೂಶುವಲಾಗಿ ಆ ಥರ ಒಂದು you usual African usual ಬರ್ಬೇಕಾದ್ರೆ ಒಂದು ಸ್ಟೈಲ್ ಇದೆ ಅವ್ರದ್ದು. ಯು ಅವ್ರು ನಡಿಬೇಕಾದ್ರೆ ಒಂದು ಸ್ಟೈಲ್ ಇದೆ, ಅವ್ರು ನೋಡಿ ಹಿಂಗೆ ನಡೀತಾರೆ ಯೂಶುವಲ್ ಆಗಿ, ಆ ಆ ಹಾಪ್ ಇರುತ್ತೆ. ಈ ಮೂವ್ಮೆಂಟ್ ಮಾಡ್ಬೇಕಾದ್ರೆ ಯಾವಾಗ ಆ ಹಾಪ್ಲಾಗಿ ಮೂವ್ಮೆಂಟ್ ಮಾಡ್ತಾರೆ. ಅದು ಭಾಳ ಕಷ್ಟ ಅದು ಬರೋದು. ಅದು ನಾವು ಸುಮ್ಮನೆ ಕಲಿಬೇಕು, ಅದು we have to learn. But ತುಂಬ ಚೆನ್ನಾಗಿತ್ತು. I think ಅದ್ರ ಜೊತೆ ರಾಜ್ ಬಿ ಶೆಟ್ಟಿ ಮಾಡೋದು ಮೂಮೆಂಟ್ ರಿಯಲ್ ತುಂಬ ಚೆನ್ನಾಗಿತ್ತು. ಅವ್ರ ಜೊತೆ ಫೆಂಟಾಸ್ಟಿಕ್ ಇಟ್ಟು ಹುಲಿ ವೇಷ ಅಲ್ಲ, ಇನ್ನೊಂದು ವೇಷ ಗ್ರೌಂಡ್ಲಿ ಹಾಂ, ಅದು ತುಂಬ ಚೆನ್ನಾಗಿತ್ತು.
ಆ ಫ್ಲೋರ್ ಮೂಮೆಂಟ್ ಮಾಡಿದಲ್ಲ.
It was not jokes aside, it did very well. ತುಂಬ ಚೆನ್ನಾಗಿತ್ತು. Thank you.
Sathya Hegde sir.
Thank you. ಅಯ್ಯೋ.